ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ವ್ಲಾಗ್ನ ನೋಡ್ರಿ, ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ. ಸೊ ಈಗ ಆಲ್ರೆಡಿ ಗಂಜಿನೂ ಮಾಡೀನಿ. ಹಂಗೆ ಈಗ ತರಕಾರಿ ಸಾಂಬಾರನ್ನು ಕುದಿಯೋಕೆ ಇಟ್ಟೀನಿ. ಇದು ನಿನ್ನೆ ನೈಟ್ ಮಾಡಿರೋ ಸಾಂಬಾರು. ಇವಾಗ ಪಲ್ಯ ಮಾಡೋದಕ್ಕೆ ಅಂಥೇಳಿ ನೋಡಿರಿ, ಉಳ್ಳಾಗಡ್ಡಿ ಟಮಾಟೆಯನ್ನು ಕಟ್ ಮಾಡಿ ಇಟ್ಟೀನಿ ಕ್ಯಾರೆಟ್ ಪಲ್ಯ ಮಾಡೋಕೆ ಅಂಥೇಳಿ. ಮತ್ತು ರೊಟ್ಟಿ ಮಾಡೋಕ್ಕೂ ಜಿಗಿ ಹಾಕಿ ಇಟ್ಟೀನಿ. ಹಸ್ಬೆಂಡನು ಈಗ ಅಲ್ಲಿ ನನ್ಗೆ ಕ್ಯಾರೆಟ್ ಕಟ್ ಮಾಡಿ ಕೊಡಕ್ಕಂತಾರೆ. ಆಲ್ರೆಡಿ ಇವಾಗ ರೈಸ್ನು ರೆಡಿ ಆಗೈತೆ ಫ್ರೆಂಡ್ಸ್. ಆ್ಯಂಡ್ ಅರವಿಂದ್ನು ಈಗ ಎಬ್ಸಿ ವಾಶ್ರೂಮಿಗೆ ಕಳಿಸೀವಿ. ಸ್ನಾನಕ್ಕೆ ನೀರನ್ನು ಇಟ್ಟೇವಿ, ಕಾದಾವು. ಅವು ಬಂದ ಕೂಡಲೇ ಈಗ ಹಸ್ಬೆಂಡ್ ಹೋಗಿ ಸ್ನಾನ ಮಾಡಿಸ್ತಾರೆ. ನನಗೆ ಕ್ಯಾರೆಟ್ ಅದು ಕಟ್ ಮಾಡಿಕೊಟ್ಟು ರೈಸ್ ಇವಾಗ ರೆಡಿ ಆಗೈತಿ. ತರಕಾರಿ ಸಾಂಬಾರು ಐತಲ್ಲ ಫ್ರೆಂಡ್ಸು. ಸೊ ಇವತ್ತು ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಏನು ಸ್ಪೆಷಲಾಗಿ ಏನು ಮಾಡೋಂಗಿಲ್ಲ. ಯಾಕಂದ್ರೆ ರೊಟ್ಟಿ ಮುಂದೆ ಮುಂಜಾನೆ ರೊಟ್ಟಿ ಮಾಡೀನಿ ಅಂತಂದ್ರೆ ಏನು ಬ್ರೇಕ್ಫಾಸ್ಟ್ ಏನು ಸ್ಪೆಷಲ್ ಮಾಡೋಂಗಿಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಹಸ್ಬೆಂಡ್ ಕ್ಯಾರೆಟ್ ಕಟ್ ಮಾಡಿಕೊಟ್ರು. ಇವಾಗ ಕ್ಯಾರೆಟ್ ಪಲ್ಯ ಮಾಡಕ್ಕಂತೀನಿ. ಕ್ವಿಕ್ಕಾಗಿ ಕ್ಯಾರೆಟ್ ಪಲ್ಯ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ತೋರ್ಸಕತ್ತೀನಿ ನೋಡಿರಿ. ಒಂದು ಬೊಗಣಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು, ಉಳ್ಳಾಗಡ್ಡಿ ಮತ್ತು ಟಮಾಟೆನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಕೊಡಕ್ಕಂತೀನಿ. ಸೊ ನೋಡ್ತಿರ್ಬೋದು. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕ್ಕಂತೀನಿ. ಒಂದು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿರ್ತೇನೆ. ಒಂದು ಅರ್ಧ ಕೆ ಜಿಯಷ್ಟು ನಾವು ಕ್ಯಾರೆಟ್ ತೊಗೊಂಬಂದಿರ್ತೀವಿ ಫ್ರೆಂಡ್ಸ್. ಸೊ ಅರ್ಧ ಕೆ ಜಿ ತೊಗೊಂಬಂದ್ರೆ ಅರ್ಧ ಕೆ ಜಿನ ಮಾಡಿಬಿಡ್ತೀವಿ ನೋಡಿರಿ. ಪಲಾವ್ ಹಿಂಗೇನಾದ್ರು ಮಾಡೋದಿತ್ತಂದ್ರೆ ಪಲಾವ್ ಹಾಕಿರ್ತೀವಿ. ಸೊ ಈಗ ನೋಡಿರಿ, ಕ್ಯಾರೆಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ರುಚಿಗೆ ಎಷ್ಟು ಬೇಕು ನೋಡಿರಿ ಖಾರ, ಸೊ ಅದಷ್ಟು ಹಾಕ್ಕೊಳಕಂತೀನಿ. ಇಷ್ಟ ಸಿಂಪಲಾಗಿ ನಾನು ಈ ಥರ ಕ್ಯಾರೆಟ್ ಪಲ್ಯ ಮಾಡ್ತೀನಿ ನೋಡಿರಿ. ಇದಕ್ಕೆ ಬೇಕಿದ್ರೆ ಉಚ್ಚಲ್ ಪೌಡ್ರು ಮತ್ತು ಶೇಂಗಾ ಪೌಡ್ರು ಹಾಕ್ಕೋಬೋದು, ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಕೊಬ್ಬರಿನ ರುಬ್ಬಿ ಹಾಕ್ಕೋಬೋದು. ಹಸ್ಬೆಂಡ್ಗೆ ಕೊಬ್ಬರಿ ರುಬ್ಬಿ ಹಾಕೋದು ಇಷ್ಟ ಇಲ್ಲ. ನಾನು ಉಚ್ಚಲ್ ಪೌಡ್ರನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಸೊ ಹಂಗೆ ಸಿಂಪಲಾಗಿ ಮಾಡೀನಿ. ಎಲ್ಲದಕ್ಕಿಂತ ಹಸ್ಬೆಂಡ್ ಇದನ್ನು ಲೈಕ್ ಮಾಡ್ತಾರೆ. ಸೊ ಏನು ಹೆಚ್ಚಾಗಿ ಮಸಾಲೆ ಅದು ಹಾಕಿರಂಗಿಲ್ಲಲ್ಲ, ಎದೆ ಅದು ಉರಿ ಬರಂಗಿಲ್ಲ ಅವ್ರಿಗೆ. ಹೆಚ್ಚು ಮಸಾಲೆ ಹಾಕುವಂಗಿಲ್ಲ, ಕೊಬ್ಬರಿ ಹಾಕುವಂಗಿಲ್ಲ. ಅವ್ರದ್ದು ಅಂಕರ್ ದೊಡ್ಡ ಸುದ್ದಿ ತಗೋರಿ. ಅಡುಗೆ ಮಾಡುವವರು ಒಂದು ರೀತಿ ಗಟ್ಟಿ ಇರ್ಬೇಕು ನೋಡ್ರಿ. ಅದನ್ನು ಮಾಡೋಂಗಿಲ್ಲ, ಇದನ್ನು ಮಾಡೋಂಗಿಲ್ಲ, ಅದನ್ನು ತಿನ್ನೋಂಗಿಲ್ಲ, ಇದನ್ನು ತಿನ್ನೋಂಗಿಲ್ಲ ಅಂತ ತುಂಬ ರಿಸ್ಟ್ರಿಕ್ಷನ್ಸ್ ಎಲ್ಲ ಹಾಕ್ತಾರೆ ಅಡುಗೆ ಮಾಡಬೇಕಾದ್ರೆ. ಸೊ ಅರವಿಂದ್ಗೂ ಗಂಜಿ ಹಾಕಿ ಆರಿಟ್ಟಿದ್ದೆ. ಸೊ ಅವನ ಹಸ್ಬೆಂಡ್ ಸ್ನಾನ ಮಾಡಿಸ್ಕೊಂಡು ಬಂದು ಅವಾಗ ಕುಡ್ಸಕ್ಕಂತಿದ್ರು. ನಾನು ರೈಸ್ ಹಾರಾಕಿಟ್ಟು ಅನ್ನ ಸಾರು ಹಾಕಿ ಕೊಟ್ಟೇನಿ. ಸೊ ಅವರು ಗಂಜಿ ಕುಡಿಸಿ ತಿನ್ನಿಸ್ತಾರೆ. ಸೊ ಈಗ ನೋಡ್ರಿ, ನಾನು ರೊಟ್ಟಿ ಮಾಡಕ್ಕಂತೀನಿ ಅರವಿಂದ್ಗೆ ಅಂಥೇಳಿ. ಈಗ ಜಸ್ಟ್ ಎರಡು ಅಷ್ಟು ನಾದ್ಕೊಂಡು ಮಾಡಕ್ಕಂತೀನಿ. ಎರಡು ರೊಟ್ಟಿ ಮೂರು ರೊಟ್ಟಿ ಆಗೋಷ್ಟು ಎಷ್ಟು ಹಿಟ್ಟು ಬೇಕಲ್ಲ ಫ್ರೆಂಡ್ಸ್, ಸೊ ಅಷ್ಟಷ್ಟು ನಾವು ಹಿಟ್ಟು ತೊಗೊಂಡು ನಾದ್ಕೊಂಡು ರೊಟ್ಟಿನೂ ಮಾಡಿದೆ ಅವಾಗ ಡಬ್ಬಿಗೆ ಅಂಥೇಳಿ. ಗಂಜಿ ಕುಡಿದು ಅನ್ನ ಸಾಂಬಾರು ತಿನ್ಕೊಂಡು ಹೋಗ್ತಾನೆ ಸ್ಕೂಲ್ಗೆ. ಮತ್ತು ಅಲ್ಲಿ ಲಂಚ್ಗೆ ರೊಟ್ಟಿ ಹಾಕಿ ಕಳಿಸಿರ್ತೀನಿ.
ತಿನ್ಕೊಂಡು ಬರಂಗಿಲ್ಲ. ಒಟ್ಟು ಮನ್ಯಾಗ ಏನು ನಾವು ಫೋರ್ಸ್ ಮಾಡಿ ಏನು ತಿಳಿಸ್ ತಿನ್ನಿಸಿ ಕಳಿಸಿರ್ತೇವಲ್ಲ ಅದಷ್ಟ ಕರೆ ನೋಡ್ರಿ. ಅದು ಒಲ್ ಒಲ್ಲೆ ಅಂತ ಅಂತಿರ್ತಾನೆ, ಫೋರ್ಸ್ ಮಾಡಿ ತಿನ್ನಿಸ್ತೀವಿ. ಈ ಕಡೆ ರೊಟ್ಟಿನೂ ಮಾಡೋದಾಯಿತು. ಈ ಕಡೆ ನೋಡ್ರಿ ಪಲ್ಯನೂ ಇನ್ನೂ ಕುದಿಯಾಕತೈತಿ. ಇನ್ನೂ ಎಷ್ಟೋ ಕೊಂಡ ನೀರು ಅದಾವು. ಟೈಮ್ ಒಂದು ಆಗಿಬಿಟ್ಟೈತಿ, ಇನ್ನೊಂದು ಹದಿನೈದು ನಿಮಿಷ ಐತಿ. ಹದಿನೈದು ನಿಮಿಷದೊಳಗೆ ಪ ಪಲ್ಯ ಕುದ್ದು ರೆಡಿ ಆಗಬೇಕು. ನಾನು ಈ ಸೈಡ್ಗೆ ಈಗ ನನ್ಗೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡು ನೋಡಿರಿ. ಅರವಿಂದ್ ಸ್ಕೂಲ್ಗೆ ಆಲ್ಮೋಸ್ಟ್ ಎಲ್ಲ ಡಬ್ಬಿ ಎಲ್ಲ ರೆಡಿ ಮಾಡಿದೆ, ಇನ್ನು ಬಾಕ್ಸಿಗೆ ಹಾಕೋದು ಅಷ್ಟ. ಸೊ ಈಗ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿಯಾಕಂತೀನಿ. Arvind lunch box, water bottle ಎಲ್ಲ ರೆಡಿ ಮಾಡಿಬಿಟ್ಟು, ಸೊ ಈಗ ನೋಡ್ರಿ ಅರವಿಂದ್ಗೆ ಊಟ ಮಾಡ್ಸಕ್ಕಂತೀನಿ ನಾಷ್ಟ. ಸೊ ಆ್ಯಕ್ಚುಲಿ ನಾಷ್ಟ ಏನೂ ಮಾಡಿಲ್ಲ ಇವತ್ತು ಸ್ಪೆಷಲು. ಸೊ ಅನ್ನ ಸಾರು ಮಾಡ್ಸಕತ್ತೀನಲ್ಲ, ಹಾಗಾಗಿ ಊಟ ಅಂಥೇಳಿ ಬರ್ತೈತೆ ನೋಡ್ರಿ. ಹಸ್ಬೆಂಡ್ಗೆ ತಿನ್ನಲಿಲ್ಲ ಅವ, ಹಸ್ಬೆಂಡ್ಗೆ ಕಿರಿಕಿರಿ ಮಾಡಕ್ಕಂತ. ಸೊ ತಿನ್ನಂಗಿಲ್ಲ ಒಲ್ ಒಲ್ ಅನ್ನಕಂತ, ಹಾಗಾಗಿ ನೀನ ಬಂದು ತಿನ್ನಿಸ್ ಬಾ ಅಂತೇಳಿ ಹಸ್ಬೆಂಡ್ ಕರೆದ್ರು. ಸೊ ನಾನೀಗ ಫೋರ್ಸ್ ಮಾಡಿ ತಿನ್ಸಕ್ಕಂತೇನೆ ನೋಡ್ರಿ. ನನಗೆ ಒಂದು ಸ್ವಲ್ಪ ಬಗ್ಗುದು ಅಂತಂದ್ರೆ ಅವ್ರ ಪಪ್ಪನ ಮಾತು ಹಂಗಾರೆ ಕೇಳಂಗನ ಇಲ್ಲ. ಸೊ ಅರವಿಂದ್ಗೆ ತಿನ್ನಿಸಿ ಈಗ ನೋಡ್ರಿ, ಅವ್ಗೆ ತಿನ್ನಿಸಿ ಬರೋದ್ರೊಳಗೆ ಪಲ್ಯನೂ ಕುದ್ದೈತಿ. ಸೊ ನೋಡ್ತಿರ್ಬೋದು, ಒಂದಿಷ್ಟು ಸ್ವಲ್ಪನಾದರೂ ನೀರು ಇರಬೇಕು ಅಂದ್ರೆ ಪಲ್ಯ ಟೇಸ್ಟ್ ಆಗ್ತೈತಿ. ಫುಲ್ಲು ಅಷ್ಟು ನೀರು ಹೋಗುವಂಗೆ ಕುದಿಸಿದ್ರೆ ಪಲ್ಯ ಅಷ್ಟು ರುಚಿ ಆಗಂಗಿಲ್ಲ. ಇಷ್ಟು ಸಾಕು, ಈಗ ಕುದ್ದೈತಿ. ಕರೆಕ್ಟಾಗಿ ಆಟೋ ಬರೋ ಟೈಮಿಗನ ಪಲ್ಯನೂ ಕುದ್ ಕುದೀತು ಮತ್ತು ರೆಡಿನೂ ಆಯಿತು ನೋಡಿರಿ. ಎಲ್ಲ ರೆಡಿ ಮಾಡಿದ್ದೆ, ಪಲ್ಯ ಒಂದು ಡಬ್ಬಿಗೆ ಹಾಕಿರಲಿಲ್ಲ ಅಷ್ಟೆ. ಬಾಟಲು ಮತ್ತು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೆ. ಅರವಿಂದನು ಸ್ಕೂಲ್ಗೆ ಹೋದ ಮತ್ತು ಅರವಿಂದ್ ಸ್ಕೂಲ್ಗೆ ಹೋದ ಕೂಡಲೇ ಅನ್ವಿತನೂ ಎಬ್ಸಿದ್ವಿ. ಆಕಿನೂ ಈಗ ಸ್ನಾನ ಮಾಡಿಕೊಂಡು ಈಗ ಪೂಜೆ ಮಾಡಕತ್ತಾಳೆ ನೋಡಿರಿ. ಆಕಿಗೂ ಈಗ ಲಂಚ್ ಬಾಕ್ಸು ಮತ್ತು ಟಿಫನ್ನು ಎಲ್ಲ ಗಂಜಿ ಎಲ್ಲ ಆರಿಟ್ಟಿನಿ. ಆಕಿನೂ ಈಗ ನಾಷ್ಟ ಮಾಡ್ತಾಳೆ. ಇವತ್ತು ಅನ್ವಿತಾ ಈ ರೀತಿ ರಂಗೋಲಿ ಹಾಕ್ಯಾಳ ನೋಡ್ರಿ. ಈಗ ಅನ್ವಿತನು ಹೋಗಿ ಬಿಟ್ಬಿಟ್ಟು ಬಂದೆ. ಈಗ ನೋಡ್ತಿರ್ಬೋದು ಫ್ರೆಂಡ್ಸ, ಕಾಲಿಗೆ ಎಣ್ಣೆ ಹಚ್ಕೊಳೋಣ ಅಂಥೇಳಿ ಕುಂತೇನಿ. ಏನಾಯ್ತಕ್ಕ, ಯಾಕೆ ಕಾಲಿಗೆ ಎಣ್ಣೆ ಹಚ್ಕೊಳಕಂತೀರಿ ಮೊಣ್ಕಾಲಿಗೆ ಅಂಥೇಳಿ ನೀವೆಲ್ಲರೂ ಅನ್ಕೊತಿರ್ಬೋದು. ನಿನ್ನೆ ಮತ್ತು ಮೊನ್ನೆ ನಾನು ವ್ಲಾಗ್ ಮಾಡಿಲ್ಲ ಫ್ರೆಂಡ್ಸು. ಆ ಎರಡು ದಿನದಲ್ಲಿ ಏನಾಯಿತು ಅಂತಂದ್ರೆ ಕಾಲಿಗೆ ನೋಡ್ರಿ, ಮೊಣ್ಕಾಲಿಗೆ ನೋವು ಮಾಡ್ಕೊಂಡು ಬಿಟ್ಟಿನಿ ಮನ್ಯಾಗ ಕುಂತು. ಮನ್ಯಾಗ ಇದ್ದು ಈ ಕಾಲಿಗೆ ಏನು ಮಾಡ್ಕೊಂಡ್ರಿ ಅಂಥೇಳಿ ನಿಮ್ಗೆ ಅನ್ನಿಸ್ತಿರ್ಬೋದು. ಮೊಣ್ಕಾಲು ಒಂಥರ ತಿರುವ್ದಂಗೆ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಕುಂತು ಅರವಿಂದ್ಗೆ ನಿನ್ನೆ ಬಾಕ್ಸ್ ರೆಡಿ ಮಾಡಕ್ಕಂತಿದ್ದೆ. ಹಿಂಗೆ ಬಾಕ್ಸ್ ರೆಡಿ ಮಾಡಿ ಇನ್ನು ಹಿಂದೆ ತಿರುಗಿ ಬ್ಯಾಗ್ ತೊಗೊ ತೊಗೊಳಕಂತೇಳಿ ಹೋದೆ. ನಾನು ಹಿಂದಿತ್ತು ಲಂಚ್ ಬ್ಯಾಗು, ಆ ಬ್ಯಾಗ್ ತೊಗೊಳಕಂತೇಳಿ ಹಿಂದೆ ತಿರುಗಿದಾಗ ಮೊಣ್ಕಾಲು ತಕ ಒಂಥರ ಎಲುಬು ತಿರುಗ್ದಂಗೆ ಆಗ್ಬಿಟ್ಟೈತಿ. ಸೊ ಕೆಟ್ಟಂದ್ರೆ ಕೆಟ್ಟ ನೋವಾಯಿತು, ಒಂಥರ ಜೀವನ ಒಂಥರ ಹೋದಂಗೆ ಆಗುತ್ತಲ್ಲ ಫ್ರೆಂಡ್ಸು, ಆ ಥರ ಆಯಿತು. ಸೊ ಅದಕ್ಕೆ ನಾ ಈಗ ನೋಡಿರಿ ಎಣ್ಣೆ ಹಚ್ಕೊಳಕಂತೀನಿ. ನಿನ್ನೆ ಬೆಳಗ್ಗೆ ಮತ್ತು ನೈಟನ್ನು ಹಚ್ಕೊಂಡಿದ್ದೆ. ಸೊ ಈಗ ಅನ್ವಿತನ ಕಳಿಸ್ಬಿಟ್ಟು ಬಂದು ಸೊ ಈಗ ಹಚ್ಕೊಳಕಂತೀನಿ. ಎಲ್ಲ ಕೆಲಸ ಎಲ್ಲ ಹಾಕೋ ಮಟ್ಟ ಎಲ್ಲ ಇಂಗ್ತೈತಲ್ಲ ಎಣ್ಣೆ ಕಾಲಿಗೆ, ಹಾಗಾಗಿ ಹಚ್ಕೊಳಕಂತೀನಿ. ಹಚ್ಚಿ ಮಸಾಜ್ ಮಾಡ್ಕೊಳಕಂತೀನಿ. ಅಡ್ಡಾಡುವಾಗ ಹಿಂಗೆ ಹೆಜ್ಜೆ ಇಡುವಾಗ, ಬಗ್ಗುವಾಗ, ಏಳುವಾಗ, ಮೆಟ್ಲು ಹತ್ತುವಾಗ ಸೊ ಒಟ್ಟು ಮೊಣ್ಕಾಲು ಹತ್ರ ನೋವು ಬರಾಕಂತೈತಿ. ಬೆಳಗ್ಗೆ ಬೆಳಗ್ಗೆನೇ ಹಿಂಗೆ ನಿನ್ನೆ ಅನಾಹುತ ಮಾಡ್ಕೊಂಬಿಟ್ಟೆ ನೋಡ್ರಿ. ಮೊಣ್ಕಾಲಿಗೆ ಒಂದು ರೀತಿ ಫುಲ್ಲು ಟೆನ್ಷನ್ನು, ಏನಪ್ಪ ಇದು ಹಿಂಗಾಗ್ಬಿಡ್ತಲ್ಲ ಇವತ್ತು, ಯಾವ ಕಡೆ ಎದ್ನೋ ಏನೋ ಅಂಥೇಳಿ ನನಗೆ ನಾನಾ ಬೈಕೊಳಕಂತ ಬಿಟ್ಟಿದ್ದೆ.
ಓಕೆ ಫ್ರೆಂಡ್ಸ್, ಕಾಲಿಗೆ ಎಣ್ಣೆ ಹಚ್ಕೊಂಡಿದ್ದಾಯಿತು. ಸ್ವಲ್ಪ ನೋವು ಐತಿ, ಅಡ್ಡಾಡ್ಬೇಕಾದ್ರೆ ನೋವು ಹಾಕಂದೈತಿ. ಆ್ಯಕ್ಚುಲಿ ನಿನ್ನೆ ಬಾಕ್ಸ್ಗದು ಹಾಕುವಾಗ ಆ ಮೂಮೆಂಟ್ ಒಳಗೆ ಒಂದು ಸ್ವಲ್ಪ ಜಾಸ್ತಿ ನೋವಾಯಿತು. ಆಮೇಲೆ ರೊಟ್ಟಿ ಅದು ಮಾಡ್ಬೇಕಾದ್ರೆ ನಿಂತು ಮಾಡಿದ್ನಲ್ಲ, ಅವಾಗೇನು ಅಷ್ಟು ಅನ್ನಿಸ್ಲಿಲ್ಲ. ಸ್ವಲ್ಪ ಒಂದೆರಡು ಸಲ ರೊಟ್ಟಿ ಮಾಡ್ಬೇಕಾದ್ರೆ ಕುಂತು ಹಿಂಗೆ ಬಗ್ಗೆ ಅದೇನೋ ತೊಗೋಬೇಕಾದ್ರೆ ನೋವಾಯಿತು. ಆಮೇಲೆ ಅಷ್ಟೊಂದೇನು ಇರಲಿಲ್ಲ. ಇವತ್ತು ಒಂದು ಸ್ವಲ್ಪ ಅಡ್ಡಾಡ್ಬೇಕಾದ್ರೆ ಹಿಂಗೆ ಸ್ವಲ್ಪ ಕಾಲೆಲ್ಲ ಮೊಣ್ಕಾಲು ತಕ ಅಳ್ಕಾಕಂತೈತಿ. ಏನು ಮಾಡ್ಕೊಂಡಪ್ಪ ಬೆಳಗ್ಗೆ ಬೆಳಗ್ಗೆನ ಅಂತ ಅನ್ಸಕ್ಕಂತ ಬಿಟ್ಟೈತೆ ನನಗಂಕರ. ಕಡಿಮೆ ಆದ್ರೆ ಸಾಕು, ಒಂದೋಗಿ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಮುಂದೆ ದೊಡ್ಡದಾಗಿ ಅಂತೇಳಿ ಈ ಥರ ಏನೇನೋ ಮೈಂಡಿಗೆ ಬರಾಕಂತೈತಿ. ಆ್ಯಕ್ಚುಲಿ ಅದು ಏನು ಪೇಯ್ನ್ ಆಯ್ತಲ್ಲ, ಎಷ್ಟೊತ್ತನ ಕುಂತು ಹತ್ಬಿಟ್ಟೆ, ಅಷ್ಟು ನೋವು ಹಾಕಂತಿತ್ತು. ಅಂದ್ರೆ ಹಿಂಗೆ ಕುಂದ್ರುವಾಗ ಹಿಂಗೆ ಏಳುವಾಗೂ ನೋವು ಹಾಕಂತಿತ್ತಲ್ಲ, ಮತ್ತು ಅಡ್ಡಾಡ್ಬೇಕಾದ್ರೂ ಒಂದು ಸ್ವಲ್ಪ ನೋವು ಹಾಕಂತಿತ್ತು. ಸೊ ನಿನ್ನೆ ಒಂದು ಸ್ವಲ್ಪ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ, ಏನು ಮಾಡ್ಕೊಂಬಿಟ್ಟೆ ಕಾಲಿಗೆ ಅಂತೇಳಿ. ಯಾಕಂದ್ರೆ ಮನುಷ್ಯನಿಗೆ ಕಾಲನ ಆಧಾರ. ಸೊ ಕಾಲಿಗೆ ಏನಾರ ಆಯ್ತು ಅಂತಂದ್ರೆ ಅಷ್ಟ ಮೂಲ್ ಮೂಲ್ ಗುಂಪನ ಅವ ಆ ಮನುಷ್ಯ. ಅಂದ್ರೆ ಏನೇನೋ ಆಲೋಚನೆ ಬರಾಕಂತ, ಯಾಕಂದ್ರೆ ನೋವು ಹಾಕಂದಿತ್ತಲ್ಲ, ಓಡಾಡುವಾಗ ನೋವು ಹಾಕಂದಿತ್ತು. ಏನಿಲ್ಲಾದ್ರೂ ಮೊಣ್ಕಾಲ ಹತ್ರ ಏನಾದರೂ ಎಲುಬು ಏನಾದರೂ ಬಿಟ್ಕೊಂತ ಏನು ಅಂಥೇಳಿ ಬಾಕ್ಸ್ಗೆ ಹಾಕ್ಬೇಕಾದ್ರೆ ಆ ಮೂಮೆಂಟ್ ಒಳಗೆ ಸ್ವಲ್ಪ ಜಾಸ್ತಿ ನೋವಾಯಿತು, ಹೇಳಾಕನ ಬರಲಿಲ್ಲ. ಸೊ ಹಸ್ಬೆಂಡನ್ನು ಇದ್ರು, ನನ್ ಕರಿಯಾಕೂ ಬಾಯಿ ಬರವಲ್ದು. ಸೊ ಅಷ್ಟು ನೋವಾಯಿತು. ಅಷ್ಟು ಸ್ವಲ್ಪ ನಾನಾ ನೋವು ಕಂಟ್ರೋಲ್ ಮಾಡ್ಕೊಂಡು ಹೆಂಗಾಗ್ಬಿಟ್ಟಿತ್ತು ಅಂತಂದ್ರ ಹೇಳಕ್ಕಾಗವಲ್ದು. ಬಾಕ್ಸಿಗೆ ಹಾಕೀನಿ, ಆ ಬಾಕ್ಸ್ನ ತಗೊಂಡು ಹಿಂದಕ್ಕೆ ತಿರುಗಿ ಬ್ಯಾಗ್ ತಗೊಂಡು ಬ್ಯಾಗ್ ಒಳಗ ಲಂಚ್ ಬಾಕ್ಸ್ ಇಡ್ಬೇಕಾಗಿತ್ತು ಅಷ್ಟ. ತಿರ್ಗಾಕ್ ಬರವಲ್ದು, ಮಾತಾಡಕ್ಕೂ ಬರವಲ್ದು ಆ ಪರಿನೂ. ಮತ್ತು ನಾನು ಎರಡು ದಿನದಿಂದ ವ್ಲಾಗ್ನು ಮಾಡಿರ್ಲಿಲ್ಲ. ಸೊ ನಿನ್ನೆ ಕಾಲಿಗೆ ಹಿಂಗತೆ ಮಾಡ್ಕೊಂಡು ನೋಡ್ರಿ, ಕುಂತಲೇನ ಮಾಡ್ಕೊಂಡಿನಿ ಮನ್ಯಾಗಿದ್ದು. ಅದು ಕುಂತು ಲಂಚ್ ಬಾಕ್ಸ್ ರೆಡಿ ಮಾಡುವಾಗ ಮಾಡೀನಿ. ಹಿಂಗೆ ಓಡಾಡಿನವ, ಹಿಂಗೆ ಅಡ್ಡಾಡಿನಿ. ಅಡ್ಡಾಡೋ ಹೊತ್ನ್ಯಾಗ ಹಿಂಗೆ ಕಾಲು ಉಳ್ಕೈತಿ ಆಗೈತಿ, ಹಿಂಗೆ ಹೊರಗೋದಲ್ಲೇ ಅನ್ನಕರ ಅಲ್ಲ. ಮನ್ಯಾಗ ಇದ್ದು ಕುಂತ ಜಾಗದಾಗನ ಒಂದು ಸ್ವಲ್ಪ ಈಗ ಹಿಂಗೆ ಟರ್ನ್ ಆಗೀನಿ. ಟರ್ನ್ ಆಗದಾಗ ಆದಾಗ ಅದು ಮೊಣಕಾಲು ಸ್ವಲ್ಪ ಹಿಂಗೆ ತಿರುಗ್ದಂಗೆ ಆಗ್ಬಿಟ್ಟೈತಿ. ಹಿಂಗೆ ಕುಂತಿನಲ್ಲ ಫ್ರೆಂಡ್ಸ್, ಹಿಂಗೆ ಕುಂತ ಹಿಂಗೆ ಮೊಣಕಾಲು ಹಿಂಗೆ ತಿರ್ಗ್ಸ್ಕೊಂಬಿಟ್ಟಿನಲ್ಲ ಕಾಲು, ಆ ಮೊಣಕಾಲು ಹತ್ರನ ಒಂದು ಸ್ವಲ್ಪ ನರ ಹೆಂಗಾಗತ್ತೆ ಏನೋ ಗೊತ್ತಿಲ್ಲ, ಅದು ಒಳಗೆ ಒಟ್ಟಿನಲ್ಲಿ ನೋವು ಅಂತೂ ಆಯಿತು ಭಾಳ. ಸೊ ಹಸ್ಬೆಂಡ್ಗೆ ಹೇಳಿದ್ರೆ ಏನು ಮಾಡ್ಕೊಂಡಿದ್ದು ಮನ್ಯಾಗ ಕುತ್ಕೊಂಡು ಸಡನ್ನಾಗಿ ಅಂಥೇಳಿ ಹೇಳಿದ್ರು. ಅವ್ರಿಗೆ ಹೇಳಿದೆ ಹಿಂಗೆ ಮೊಣಕಾಲು ಸ್ವಲ್ಪ ತಿರುಗ್ದಂಗೆ ಆಗೈತೆ ಅದು ಅಂತೇಳಿ. ಸೊ ಅವರ ಹಸ್ಬೆಂಡನ್ನ ಹೇಳಿದರು ಎಣ್ಣೆ ಹಚ್ಕೋ ಅಂತೇಳಿ. ಸೊ ಅವರಂತೂ ಎಣ್ಣೆ ಡೈಲಿ ಯೂಸ್ ಮಾಡ್ತಾರೆ. ಸೊ ನಾನು ಯೂಸ್ ಮಾಡ್ತೀನಿ ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ. ಇದು ಅಂತೂ ಭಾಳ ಅಂದ್ರೆ ಭಾಳ ಒಳ್ಳೇದು, ಚಲೋ ಐತೆ ಮಾತ್ರ. ನನಗಂತೂ ಪರ್ಸ್ನಲಿ ಲೈಕ್ ಆಯಿತು. ನಾನು ಅದು ಹಸ್ಬೆಂಡ್ಗೆ ಅಂತಿದ್ದೆ, ಏನು ದಿನ ಹಚ್ಕೊಂತೀರಿ ಇದನ್ನ ಅಂತಂದು. ಸೊ ನಾನು ಈಗ ಅದನ್ನು ಹಚ್ಕೊಂಡಕಂತೀನಿ, ಯೂಸ್ ಮಾಡಕಂತೀನಿ ನೋಡ್ರಿ. ಭಾಳ ವರ್ಷ ಆಯಿತು ನಾನು ಯೂಸ್ ಮಾಡಕ್ಕಂತೂ. ಸೊ ಈಗ ಕಾಲಿಗೆ ಹಚ್ಕೊ ಅಂತೇಳಿ ಹೇಳಿದಾರ. ನಾನಂತೂ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟೀನಿ. ಟೆನ್ಷನ್ ಮಾಡ್ಕೊಂಡು ಅಳಕಂತ್ಬಿಟ್ಟಿನ ಅಂತಾನೆ ಹೇಳ್ಬೋದು. ಹಿಂಗಾಗ್ಬಿಟ್ಟೈತಲ್ಲ, ನಂಗೆ ಅಡ್ಡಾಡೋಕ್ಕೂ ಬರವಲ್ದು, ಅಡ್ಡಾಡುವಾಗೂ ಕಾಲು ನೋವು ಆಗಂತೈತಿ, ಕುಂದ್ರಾಕ ಹೇಳಾಕೂ ಬರವಲ್ದು, ಕುಂತ್ರ ಸಡನ್ ಆಗಿ ಹೇಳಕ್ ಬರಂಗಿಲ್ಲ, ನಿಂತ್ರ ಸಡನ್ ಆಗಿ ಕುಂದ್ರಾಕ ಬರವಲ್ದು, ಹಂಗೆ ನೋವು ಆಗಂತೈತಿ. ಇದು ಏನು ಜಾಸ್ತಿ ಆಗ್ತೈತೋ ಕಡಿಮೆ ಆಗ್ತೈತೋ, ಏನು ಮಾಡೋದು, ಒಳಗೆ ಏನಾಗಿತ್ತೋ ಏನೋ ಕಾಲು ಮೊಣ್ಕಾಲು ಒಳಗೆ ಅಂತೇಳಿ ಏನೇನೋ ಏನೇನೋ ಥಾಟ್ಸ್ ಬರಕಂತ್ಬಿಟ್ಟವು. ಹಸ್ಬೆಂಡ್ ನೋಡಿದ್ರೆ ನಗಕಂದ್ಬಿಟ್ರೆ ಇಷ್ಟಕ್ಕನಷ್ಟು ಟೆನ್ಷನ್ ಮಾಡ್ಕೊಳಕಂತೀಯಲ್ಲ ಅಂತೇಳಿ, ಕಡಿಮೆ ಆಗ್ತೈತೋ ಏನ ಅದಕ್ಕೆ ನಗಂಗಿಲ್ಲ ಅಂತೇಳಿ ಹೇಳಿದ್ರು. ನಮ್ಮನ್ನ ಹಿಂಗ ಸ್ಕೂಲ್ ಡೇಸ್ ಇದ್ದಾಗ ಮೊಣ್ಕಾಲ್ಗದು ಪೆಟ್ ಮಾಡ್ಕೊಂಡಿದ್ದ ಆಟ ಆಡಕ್ಕದು ಹೋದಾಗ. ಸೊ ಅವನು ಹಿಂಗ ಇದ ಎಣ್ಣೆ ಹಚ್ಕೊಂಡು ಆರಾಮ್ ಮಾಡ್ಕೊಂಡಿದ್ದ. ಅವು ಹಿಂಗ ಒಳಪೆಟ್ಟಾಗಿತ್ತು ಸ್ವಲ್ಪ ಮೊಣ್ಕಾಲು ಅಂದ್ರೆ ಸ್ವಲ್ಪ ಎಲ್ಬಿಗದು ಪೆಟ್ಟು ಹತ್ತಿರ್ತೈತಿ. ಸೊ ಇದ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಕಾಲೆಲ್ಲ ಆರಾಮ್ ಮಾಡ್ಕೊಂಡನ. ಒಂದ್ಸತಿ ಇಲ್ಲ ಎರಡು ಸತಿ ಮಾಡ್ಕೊಂಡನ, ಎರಡು ಸತಿನೂ ಹಿಂಗ ಆರಾಮಾಗೈತಿ. ಸೊ ಆರಾಮ್ ಆಗ್ತೈತಿ ಅಂತ ಅನ್ಕೊಂಡಿನಿ. ಸೊ ಆ ಹೋಪ್ ಐತಿ, ನೋಡ್ಬೇಕು ಏನೇನಾಗ್ತೈತಿ ಅಂತೇಳಿ. ಇವಾಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಫ್ರೆಂಡ್ಸ್, ಕುಂಟ್ಕೊಂತ ಕುಂಟ್ಕೊಂತ ಅಡ್ಡಾಡೋದಾಗೈತಿ. ಸೊ ಅನ್ವಿತನ ಸ್ಕೂಲ್ಗೆ ಮತ್ತು ಟ್ಯೂಷನ್ಗೆ ಕಳಿಸ್ಬೇಕಾದ್ರೆ ಕುಂತ್ಕೊಂತನ ಅಡ್ಡಾಡ್ಕೊಂತ ಹೋಗಿ ಕಳಿಸ್ಬರೋದು. ಅರ್ವಿನ್ಗಾದ್ರ ಇಲ್ಲೇ ಆಟೋ ಬರ್ತೈತಿ, ಅವನೇನು ಟೆನ್ಷನ್ ಇಲ್ಲ ಕರ್ಕೊಂಡು ಹೋಗಕ್ಕ ಮತ್ತು ಕಳ್ಸಾಕ. ಅನ್ವಿತಂದ ಟ್ಯೂಷನ್ ಕಳ್ಸಾಕ ಮತ್ತು ಮತ್ತು ಸ್ಕೂಲಿಗೆ ಕಳ್ಸಾಕ ಕರ್ಕೊಂಡು ಬರಕ. ಸೊ ಆಕಿದು ಒಂದನ. ಸೊ ನೋಡ್ರಿ ಫ್ರೆಂಡ್ಸ್, ನಿನ್ನೆನ ಜೋಳ ಕ್ಲೀನ್ ಮಾಡಿ ಇಟ್ಟೇನಿ. ಹಿಟ್ಟು ಇವತ್ತು ಖಾಲಿ ಆಗೈತಿ, ಒಂದು ಸ್ವಲ್ಪ ಇತ್ತು ಜೋಳದ ಹಿಟ್ಟು. ಸೊ ಅದನ್ನು ಸ್ವಲ್ಪ ಹಿಟ್ಟನ್ನ ಒಂದು ಎಂಟು ಹತ್ತು ರೊಟ್ಟಿ ಆಗ್ಯಾವನ ಅಷ್ಟ. ಸೊ ಒಂದು ಹೊತ್ತಿಗೆ ಹಾಕವಲ್ಲ ಅಂಥೇಳಿ ಮಾಡೇನಿ.
ಬಂದೆ ಅರ್ವಿನ, ಚಲೋ ಆಗೈತಲ್ಲ ಅದು ಬಕೆಟ್, ಅದ್ರ ಮ್ಯಾಗ ಕುಂತ್ ಶೂ ಬಿಚ್ಚಾಕ್ ನಿನಗೆ. ಹಾಂ, ಅದ್ರೊಳಗೆ ಏನನ್ನ ಯಾವತ್ತು ಬಕೆಟ್ ಒಳಗೆ ಏನು ಕಿತಾಪತಿ ಮಾಡಿಲ್ಲಲ್ಲ?
ಏನ?
ಜೋಳದಾಗ ಏನು ಇಟ್ಟಿಲ್ಲಲ್ಲ?
ಇಟ್ಟೇನೆ.
ಏನಿಟ್ಟಿ?
ಅದ್ರೊಳಗೆ ಇಟ್ಟಿ ನೋಡು. ನಿನ್ನೆ ಜೋಳ ಕ್ಲೀನ್ ಮಾಡುವಾಗ ಅದ್ರೊಳಗ ಚಳರ್ಕಾಯಿ ಇಟ್ಟಿ, ಮೂರ್ನಾಲ್ಕು ಚಳರ್ಕಾಯಿ ಸಿಕ್ಕು. ನೀ ಮೂರ್ ಚಳರ್ಕಾಯಿ ಇಟ್ಟಿದ್ ನೋಡಿ ನಾನು ಒಂದ್ಸಲ ಮಾಡಿದ್ದೆಲ್ಲ ಸಣ್ಣವಿದ್ದಾಗ ಜೋಳ ಕ್ಲೀನ್ ಮಾಡಿ ನೀ ಚಮಚ ಇಟ್ಬಿಟ್ಟಾನ. ಹಾ ಫ್ರೆಂಡ್ಸ್, ನಿಮ್ಗೊಂದು ಹೇಳ್ಬೇಕು ಒಂದು ಇನ್ಸಿಡೆಂಟು. ಇವಾಗ ಸಣ್ಣ ಇದ್ದಾಗ ಏನು ಮಾಡಿದ್ನಂದ್ರ ಫ್ರೆಂಡ್ಸ್, ಹಿಂಗ್ ಜೋಳ ಕ್ಲೀನ್ ಮಾಡಿ ಹಿಂಗೇನಾರ ಬಕೆಟ್ ಇಟ್ಟಿದ್ನಿ ಅಂತಂದ್ರ ನನಗೊಂದು ಮೈಂಡ್ ಒಳಗೆ ಬಂದ್ಬಿಡ್ತೈತಿ. ಸಣ್ಣವಿದ್ದಾಗ ಹಿಂಗ ಹಿಂಗ ಜೋಳ ಕ್ಲೀನ್ ಮಾಡಿ ಹಿಂಗ್ ಬಕೆಟ್ ಇಟ್ಟಿನಿ. ಸೊ ಅದ್ರೊಳಗ ಚಮಚ ಹಾಕ್ಬಿಟ್ಟಿದ್ದ. ನಾವು ನೋಡೇ ಎಲ್ಲ ಹಂಗ ತಗೊಂಡೋಗಿ ಗಿರ್ನಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬಂದಿವಿ. ಆ ಚಮಚ ಎಲ್ಲ ಸ್ವಲ್ಪ ತುಣುಕ್ ತುಣುಕ್ ಆಗ್ಬಿಟ್ಟಿತ್ತು. ಅಂದ್ರೆ ಜೋಳ ಹಿಂಗ ಹಿಟ್ಟು ಹಸ ಮಾಡುವಾಗ ಗೊತ್ತಾಯ್ತು. ಅದು ಫುಲ್ ಒಂದ್ ಬಕೆಟ್ ಹಿಟ್ಟು ವೇಸ್ಟ್ ಆಯ್ತು, ಚೆಲ್ಲೇ ಬಿಟ್ವಿ, ಅದನ್ನೇನು ಯೂಸನ ಮಾಡ್ಲಿಲ್ಲ. ಅವಾಗಿಂದ ಹಿಂಗ ಜೋಳ ಇಟ್ಟಿದ್ವಿ ಅಂತಂದ್ರ ಅರ್ವಿನ್ ಏನಾರ ಮಾಡಿರ್ತಾನೆ ಕಿತಾಪತಿ ಅಂತ ಹೇಳಿ ಮೊನ್ನೆ ಜೋಳ ತೊಳೆದು ಬಿಸಿಲಿಗೆ ಹಾಕಿ ಇಟ್ಟೇವಿ ಬುಟ್ಟಿ ಒಳಗ, ನಾಲ್ಕು ಚಳರ್ಕಾಯಿ ಇಟ್ಟಾನ ಅದ್ರೊಳಗ ಪಲ್ಯ ಪಲ್ಯದ್ದು. ಸೊ ಈಗ ಈಗೂನು ಆ ಬಕೆಟ್ ಹಿಂಗ ಇಟ್ಟಿರೋದ್ ನೋಡಿ ಏನಾರು ಹಾಕ್ಯಾನೋ ಏನಾರು ಹಾಕ್ಯಾನೋ ಅಂತೇಳಿ ಆಗಾಲಿಂದ ನೆನಪು ಬರಾಕಂದೈತಿ ನನಗ. ಈಗ ಬಂದ್ ಕೂಡ್ಲೆ ಅದ್ರ ಮ್ಯಾಗ ಕುಂತ. ಸೊ ಏನ್ ಹಾಕಿ ತೆಗಿಯದ ನಾ ತೋರ್ಸ, ಮತ್ ಡಬ್ಬಿ ಇಟ್ಟಿನಂದಿಲ್ಲ ಏನ
ಇಲ್ಲ, ಅದು ಸಾಂಗಿಲ್ಲ.
ತೆಗಿಯದನ ಮತ್ ನೋಡ್ ಹೊಡಸ್ಕೊಂತೀನಿ ನನ್ ಕೈಲಿ ಹಂಗೆಲ್ಲ ಮಾಡ್ಬಾರ್ದ ಅರ್ವಿನ. ಆ ಮತ್ ನಾವು ನೋಡ್ಲಾರ ಹಂಗ ತಿಂದ್ವಿ ಅಂದ್ರ ಹಾ ರೇಣ ಹಾಕಿ. ಹಾ
ಫುಲ್ ತಲಾಕೈತೆ.
ತಳಾಕೈತಿ ನೋಡ್ರಿ. ಹಾಯ್ ಏನ ಇಟ್ಟಾನ ನೋಡ್ರಿ, ಸುಳ್ಳು ಹೇಳಿ ನೋಡ್ರಿ. ಹಾ ಇದು ಇದು ಮೊದ್ಲು ಶೂ ತೆಗಿ. ಹಾ ನನ್ ಕಾಲ್ ನೋವಾಗೈತಿ. ಸರಿ ಅರವಿಂದ್, ಸರಿ ನೋಡ್ತೀನಿ ಮತ್ತ ನೀನು. ಸರಿ ಆಗಲ್ಲಾರ ನೋಡಿದ್ದೆ ನಾನು. ಸರಿ ಇಲ್ಲ ಅರವಿಂದ್ ಏನೋ ಕಿತಾಪತಿ ಮಾಡ್ಯಾನೋ ಏನೋ ಅಂತ ಹೇಳಿ ಅನಸ್ತು ನನಗ ಆಗಲೇ. ಹ್ಮ್ ಇಟ್ಟಿಲ್ಲಲ್ಲ ಏನ ಏನು ಹಾಕ್ಬಾರ್ದೇನ?
ಹ್ಮ್ ಹ್ಮ್ ಪಲ್ಯ ಏನ್ರ ಹಾಕ್ತೇನೆ ನಾನು.
ಹ್ಮ್ ಹಾ ಬಡಸ್ಕೊಂತಿ. ಆ ಪಲ್ಯ ಹಾಕಿದೆ ಆ ಪಲ್ಯಕತನ ಮಾಡ್ಬಿಡ್ತೀನಿ ನಿನ್ನ. ಹಾ ಈಗ ನೋಡ್ರಿ ಊಟ ಮಾಡ್ಬೇಕು. ಸ್ನಾನ ಮುಗಿಸ್ಕೊಂಡ್ ಬಂದೆ. ಅವ್ರು ಇನ್ನೇನ್ ಸ್ನಾನಕ್ ಹೊಂಟಿದ್ದೆ, ಅರವಿಂದ್ ಸ್ಕೂಲಿಂದ ಬಂದ. ಸೊ ಬಂದಿಂದ ಸ್ನಾನ ಮಾಡ್ಕೊಂಡು ಊಟ ಮಾಡ್ಸಿದ್ದೆ. ಸೊ ಈಗ ನಾನು ಊಟ ಮಾಡ್ಬೇಕು. ಇವಾಗ ಸ್ವಲ್ಪ ಸ್ನಾನ ಮಾಡೋದು ಲೇಟ್ ಆಯ್ತು ಅಂತ ಹೇಳ್ಬೋದು. ಯಾಕಂತಂದ್ರ ಕಾಲಿಗೆ ಎಣ್ಣೆ ಹಚ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ಒಂದ್ ಎರಡು ತಾಸು ಬಿಟ್ಟು ಆಮ್ಯಾಗ ಮಾಡಿದ್ರಾಯ್ತು ಅಂತೇಳಿ ಹಂಗಾಗಿ ಲೇಟ್ ಆಯ್ತು ನೋಡ್ರಿ. ಎಡಿಟ್ ಅದು ಮಾಡ್ಕೊಂಡೆ, ಬಟ್ಟೆ ಅದು ತೊಳೆದ್ ಹಾಕಿದೆ. ಸೊ ಅಷ್ಟ್ರೊಳಗ ಅರವಿಂದ್ ಬಂದ, ಮತ್ತೆ ಒಂದ್ ಸ್ವಲ್ಪ ಸ್ಟಿಚಿಂಗ್ ಮಾಡ್ಕೊಂಡೆ ಅರ್ಧ ಬ್ಲೌಸು. ಸೊ ಈಗ ಊಟ ಮಾಡ್ಬೇಕು. ಊಟ ಮಾಡಿ ಮತ್ತೆ ಇವಾಗ ಸ್ಟಿಚಿಂಗ್ ಮಾಡಕ್ ಕುಂದಿರ್ಬೇಕು. ಅವರು ಬ್ಲೌಸ್ನಾರ ಫೋನ್ ಹಚ್ಚಿದ್ರು, ಬ್ಲೌಸ್ ಆಗ್ಯಾವೋ ಇಲ್ಲೋ ಅಂತೇಳಿ. ಸೊ ಬ್ಲೌಸನ್ನು ಮುಗಿಸ್ಬೇಕು. ಇನ್ನೊಂದು ಎರಡು ಮೂರು ಬ್ಲೌಸ್ ಅದಾವ ಅಷ್ಟ. ಸೊ ನೋಡಿ ಇನ್ನೊಂದ್ ಎರಡು ದಿನ ಮುಗಿಸ್ಬೇಕಂತ ಅನ್ಕೊಂಡಿನಿ. ಬರೀ ಈಗ ಊಟ ಮಾಡೋಣ ಅಂತ. ಅರವಿಂದ್ ನೋಡ್ರಿ ಡಬ್ಬಿ ಕೊಟ್ಟು ಕಳ್ಸಿದ್ದು. ನಾವು ಮುಂಜಾನೆದ್ದು ರೊಟ್ಟಿ ಮಾಡಿ ಪಲ್ಯ ಮಾಡಿ ಡಬ್ಬಿ ಮಾಡಿ ಕಳಿಸ್ತೀವಿ. ಅವ ನೋಡಿದ್ರ ಬರೀ ಎರಡ ಎರಡ್ ಪೀಸ್ ರೊಟ್ಟಿ ತಿಂದ್ ಬಂದಾನ. ಬರೀ ಒಂದ್ ರೊಟ್ಟಿ ಒಳಗ ಕಾಲ್ ರೊಟ್ಟಿ ಅಷ್ಟ ತಿಂದ್ ಬಂದಾನ ನೋಡ್ರಿ. ಎರಡ್ ಪೀಸ್ ತಿಂದ್ ಬಂದಾನ. ನುಗ್ಗ ಬೈದೆ, ಬೈದ್ ಕೇಟ ತಿನ್ಸೇನ. ನಿನ್ನೂ ಹಂಗ ಮಾಡಿದ್ದ, ನಿನ್ನೂ ಹಂಗ ತಿನ್ಸಿನಿ, ಬೈದು ತಿನ್ಸಿದೆ. ಮತ್ ಇವತ್ತನು ಹಂಗ ಮಾಡ್ಬೇಕಾಗೈತ್ ನೋಡ್ರಿ. ಮಕ್ಳಿಗೆ ಊಟ ಮಾಡ್ಸಕ್ ಏನೇನ್ ಮಾಡ್ಬೇಕ ಹಂಗ ತಿಳಿಯವಲ್ದು. ಒಟ್ ಬೈದ್ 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 ತಿನ್ಸೋದು. ಮುಂಜಾನೆ ಉಣ್ಣುವಾಗನು ಹಂಗ ಮಾಡ್ತಾನ, ಒಲ್ಲೆ ಒಲ್ಲೆ ಅಂತಾನ, ಫೋರ್ಸ್ ಮಾಡಿ ತಿನ್ಸೋದು. ಬರೀ ಇದ ಆಗೇತಿ. ಮಕ್ಳಿಗೆ ಉಣ್ಸೋದನ ಒಂದ್ ದೊಡ್ಡ ಆ ಏನಂತಾರ ಸರ್ಕಸ್ ಮಾಡೋದು, ಒಂಥರ ಯುದ್ಧ ಮಾಡಿ ಗೆದ್ದು ಬಂದೋ ರೀತಿ ಆಗ್ತೈತ್ ನೋಡ್ರಿ. ಸೊ ನಿಮ್ ಮನ್ಯಾಗನು ನಿಮ್ ಮಕ್ಳು ಹಿಂಗ ಏನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇತ್ತೀಚೆಗಂಕರ ಅರವಿಂದಂದು ಊಟ ಮಾಡೋದ್ ಬಾಳ ಕಿರಿಕಿರಿ ಮಾಡಾಕ ಅಂತ ಬಿಟ್ಟಾನ. ಒಂದು ಚಪಾತಿ ಮಾಡಿ ಕಳಿಸ್ದಾಗನು ಅದನ್ನ ಟಿಫನ್ ಫುಲ್ ಮುಗಿಸ್ ಬಂದಿರಂಗಿಲ್ಲ. ರೊಟ್ಟಿ ಅಂಕಾರ ಹೊಳ್ಳೆನ ತರ್ತಾನ. ರೊಟ್ಟಿ ಕೊಟ್ಟು ಕಳ್ಸಿದ್ರ ಅಂಕಾರ ರೊಟ್ಟಿ ಹಂಗಂದ್ರ ಅವಾಗೇನ ಇಷ್ಟ ಇಲ್ಲ ಅಂತ. ರೊಟ್ಟಿ ತಿಂದ್ರ ಒಂದ್ ಸ್ವಲ್ಪ ಮನುಷ್ಯ ಸ್ಟ್ರಾಂಗ್ ಆಗ್ತಾನ, ಶಕ್ತಿ ಬರ್ತೈತಿ. ಸೊ ಬರೀ ಅನ್ನ ಅನ್ನ ಉಣ್ಬಾರ್ದು ಅಂತೇಳಿ ಒಂದಿನ ರೊಟ್ಟಿ ಒಂದಿನ ಹಿಂಗ ರೈಸ್ ಐಟಮ್ ಹಿಂಗ್ ಮಾಡಿ ಕಳ್ಸಿರ್ತೀನಿ. ಆದ್ರೂ ಹಿಂಗ್ ಮಾಡ್ತಾನ ನೋಡ್ರಿ. ರೈಸ್ ಐಟಮ್ ಅಂದ್ರ ಒಂದ್ ಸ್ವಲ್ಪ ಪರವಾಗಿಲ್ಲ, ಒಂದು ಅರ್ಧ ಡಬ್ಬಿ ತಿಂದ್ ಬಂದಿರ್ತಾನ. ಒಂದೊಂದ್ ಟೈಮ್ ಫುಲ್ ಡಬ್ಬಿ ತಿಂದ್ ಬಂದಿರ್ತಾನ ನೋಡ್ರಿ. ಈಗ ಬರ್ರಿ ನಾನು ಊಟ ಮಾಡ್ತೀನಿ, ಟೈಮ್ ಆಗೈತಿ. ಊಟ ಮಾಡಿ ಪಟಪಟ ಅಂತೇಳಿ ನಾನು ಬ್ಲೌಸ್ ಸ್ಟಿಚ್ ಮುಗಿಸಿ ಮತ್ತು ಎಷ್ಟೊಂದು ಇವತ್ತು ಎಡಿಟ್ ಮಾಡುವದವು ವಿಡಿಯೋಗಳು. ಇವತ್ತು ಇನ್ನೂ ಆದ್ರೂ ವಿಡಿಯೋ ಎಡಿಟಿಂಗ್ ಅಂಕರ್ ಸುದ್ದಿಗನ ಹೋಗಿಲ್ಲ. ಇನ್ಮ್ಯಾಗ ಎಡಿಟ್ ಮಾಡ್ಕೋಬೇಕೇನಿಲ್ಲ ಅಂದ್ರೆ ಎರಡು ಮೂರು ಬ್ಲಾಗ್ ಎಡಿಟ್ ಮಾಡ್ಕೋಬೇಕಂತ ಅನ್ಕೊಂಡಿನಿ. ನೋಡ್ಬೇಕು ಏನೇನು ಆಗ್ತೈತಿ ಅಂತೇಳಿ.
ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ. ನಮ್ಮದು ಊಟದ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. Carrot Palya ಮತ್ತು ಮುಂಜಾನೆ ಮಾಡಿರೋಂಥ ರೊಟ್ಟಿ ಮತ್ತು ಸೌತೆಕಾಯಿ, ಇದು ಹಕ್ಕರ್ಕಿ ಪಲ್ಯ. ನಿನ್ನೆ ಹಸ್ಬೆಂಡ್ ತೊಗೊಂಬಂದಿದ್ರು ಡ್ಯೂಟಿಯಿಂದ ಬರಬೇಕಾದ್ರೆ. ಒಂದು ಸ್ವಲ್ಪ ಬತ್ತದಂಗೆ ಆಗೈತಿ, ಒಂದು ಸ್ವಲ್ಪ ಇತ್ತು ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನು ಹಕ್ಕರ್ಕಿ ಪಲ್ಯ ಇದ್ರೆ ಸೂಪರಾಗಿರ್ತೈತಿ ಊಟ ಮತ್ತು ಹೆಲ್ತ್ಗೂ ಭಾಳ ಒಳ್ಳೆಯದು. ಈ ಥರ ಹಸಿ ಸೊಪ್ಪು ತರಕಾರಿ ಎಲ್ಲ ತಿನ್ನಬೇಕು, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಫ್ರೆಂಡ್ಸ್, ಇನ್ನೊಂದು ವಿಷಯ, ಮೋಷನ್ ಏನಾದರೂ ಕ್ಲಿಯರ್ ಆಗಲಿಲ್ಲ ಅಂತಂದ್ರೆ ಹಕ್ಕರ್ಕಿ ಪಲ್ಯ ತಿಂದ್ರೆ ಮೋಷನ್ ಕ್ಲಿಯರ್ ಆಗ್ತೈತೆ ನೋಡ್ರಿ. ಸೊ ಬರ್ರಿ ಈಗ ಊಟ ಮಾಡೋಣಂತ. ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊಂಡಾದ್ಮ್ಯಾಗ ಅರವಿಂದ್ ಟ್ಯೂಷನ್ ಟೈಮ್ ಆಗಿತ್ತು. ಸೊ ಹೋಗಿ ಅವನ್ನ ಅರವಿಂದ್ನ ಟ್ಯೂಷನ್ ಕಳಿಸ್ಬಿಟ್ಟು ಬಂದೆ. ಇನ್ನು ಬ್ಲೌಸ್ ಸ್ಟಿಚ್ ಮಾಡಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಹೆಂಗಾಗ್ಬಿಟ್ಟೈತಂದ್ರ ಈ ಕಾಲ್ ನೋವು ಅಂತ ಹೇಳಿ ಈ ಕಾಲ್ ಮ್ಯಾಗ ಭಾರನ ಹಾಕಂಗಿಲ್ಲ, ಭಾರ ಹಾಕಿದ್ರ ನೋವು ಆಗ್ತೈತಿ. ಸೊ ಹಂಗಾಗಿ ಜಾಸ್ತಿ ಎಡಗಾಲ್ ಮ್ಯಾಗನ ಸ್ವಲ್ಪ ಭಾರ ಹಾಕಿ ನಡ್ಯಾಕಂತೀನಿ. ಸೊ ಈ ಕಾಲು ಒಂದ್ ಸ್ವಲ್ಪ ಒಂಥರ ನೋವು ನೋವು ಆದಂಗ ಸ್ವಲ್ಪ ಕಾಲ್ ಹರಿದಂಗ ಆಕಂತೈತಿ. ಅಂದ್ರೆ ವರ್ಕ್ ಈ ಎಡಗಾಲ್ ಮ್ಯಾಗ ಜಾಸ್ತಿ ಆಗೈತಲ್ಲ, ಹಂಗಾಗಿ ಈ ಕಾಲು ಅಂದ್ರೆ ಬಲ್ ಬಲ್ಗಾಲಿಗೆ ಅದು ಆಗಿರೋದು ನೋವು, ಮೊಣಕಾಲ್ ತಿರ್ದಂಗ ಆಗೈತಿ.
ಈಗ ಬ್ಲೌಸನ್ನು ಹೊಲಿಬೇಕು ನೋಡ್ರಿ. ನಾನು ಎರಡು ದಿನ ವ್ಲಾಗ್ ಮಾಡಿರ್ಲಿಲ್ಲ, ಹೆಂಗಿದ್ರು ಎರಡು ದಿನ ವ್ಲಾಗ್ ಮಾಡೋದಿಲ್ಲ. ಚೆನ್ನಾಗಿ ವಿಡಿಯೋ ಎಲ್ಲ ಎಡಿಟ್ ಮಾಡ್ಕೊಂಡು ಹಾಕ್ಬಿಡೋಣ ಇರುವಂತಹ ವಿಡಿಯೋಗಳನ್ನ. ಅದೇ ನಮ್ಮ ವ್ಲಾಗ್ ಎಡಿಟ್ ಮಾಡೋದು ಏನು ಬಿಟ್ರೆ ಕುಂತಲ್ಲೇ ಮಾಡ್ಬೋದು. ಮತ್ತು ಬ್ಲೌಸ್ನು ಹೊಲಿಯವಿದ್ವು, ಸೊ ಎಲ್ಲ ಬ್ಲೌಸ್ನು ಸ್ಟಿಚ್ ಮಾಡಿ ಮುಗಿಸ್ಕೊಂಡ್ಬಿಡೋಣ ಎರಡು ದಿನದಲ್ಲಿ. ಸಾಧ್ಯ ಆದ್ರೆ ದಿನಕ್ಕೆ ಎರಡು ಈ ಥರ ಹೊಲಿದು ಇಡೋಣ ಅಂತ ನಾನು ಒಂದು ರೀತಿ ಪ್ಲ್ಯಾನ್ ಹಾಕೊಂಡಿದ್ರ ನಿನ್ನೆ ಕಾಲು ಹಿಂಗತೆ ಆಗ್ಬಿಡ್ತು. ಆದರೂ ಬಿಟ್ಟಿಲ್ಲ, ಒಂದೊಂದು ಬ್ಲೌಸ್ ಹೊಲ್ದೀನಿ. ಮೊನ್ನೆ ಒಂದು ಬ್ಲೌಸು, ನಿನ್ನೆ ಒಂದು ಬ್ಲೌಸು, ಮತ್ತು ಇವತ್ತು ಆಲ್ರೆಡಿ ಅರ್ಧ ಬ್ಲೌಸ್ ಸ್ಟಿಚ್ ಮಾಡೀನಿ. ಸೊ ನೋಡ್ರಿ, ನಾವೊಂಥರ ಲೆಕ್ಕಾಚಾರ ಮಾಡ್ಕೊಂಡಿರ್ತೀವಿ, ಅದೊಂದೇನೋ ಆಗ್ಬಿಡುತ್ತಾ. ಸೊ ಹಿಂಗಾಗತ್ತಂತೇಳಿ ನಮ್ಗೆ ಮೊದ್ಲ ಏನು ಗೊತ್ತಿರಂಗಿಲ್ಲ. ಹಿಂಗೆ ನಡಿತೈತಿ ನೋಡ್ರಿ ಲೈಫ್ ಒಳಗೆ, ಯಾವಾಗ ಏನಾಗ್ತೈತಿ ಅಂತೇಳಿ ಏನು ಗ್ಯಾರಂಟಿನ ಇರಂಗಿಲ್ಲ. ಹ್ಮ್ ಸೊ ಬರ್ರಿ, ಈಗ ಲೇಟ್ ಆಗೈತಿ ನೋಡ್ರಿ. ಏನಿಲ್ಲ, ಬ್ಲೌಸು ಸ್ಟಿಚ್ ಮಾಡೋದು ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಆಗೈತಿ. ನೆಕ್ ಪಟ್ಟಿ ಒಂದು ಅಟ್ಯಾಚ್ ಮಾಡಿಬಿಟ್ಟು ಮತ್ತು ಸ್ಲೀವ್ ಒಂದು ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಒಂದು ಕೊಟ್ಬಿಟ್ರೆ ಮುಗಿತೈತಿ ಬ್ಲೌಸು. ಆಮ್ಯಾಗ ಗುಂಡಿ ಕಾಜಿ ಮಾಡಬೇಕು, ಕೈ ಹೊಲ್ಗೆ ಅದು ಮಾಡ್ಕೋಬೇಕು. ಸೊ ಇಷ್ಟು ಮಾಡಿದ್ರೆ ಈ ಬ್ಲೌಸ್ ಮುಗಿತೈತಿ. ನೈಟ್ ಮಕ್ಕಳು ಟ್ಯೂಷನಿಂದ ಬರೋದ್ರೊಳಗೆ ಇದು ಮಾಡ್ಕೋಬೇಕು ಅಂತ ಅನ್ಕೊಂಡೇನಿ. ಆಮೇಲೆ ಟ್ಯೂಷನ್ಗೆ ಹೋಗಿ ಕರ್ಕೊಂಡು ಬರಬೇಕು. ಅವ್ರು ಕರ್ಕೊಂಡು ಬರೋ ಟೈಮಿಗೆ ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದಿರ್ತಾರ, ಅವ್ರು ಹೋಗಿ ಕರ್ಕೊಂಡು ಬರ್ತಾರ. ಆಮ್ಯಾಗ ನಾನು ನೈಟ್ ಅಡುಗೆ ನೋಡಬೇಕು ಏನೇನು ಮಾಡೋದಾಗ್ತೈತಿ ಅಂತೇಳಿ. ಸೊ ಬರ್ರಿ ಈಗ ಈ ಬ್ಲೌಸ್ನ ಸ್ಟಿಚ್ ಮಾಡಿ ಮುಗ್ಸೋಣ. ಮತ್ತೆ ಇನ್ನೊಂದು ಫ್ರೆಂಡ್ಸ್ ಅಬ್ಸರ್ವ್ ಮಾಡ್ತಿರ್ಬೋದು, ನನ್ನ ಕರಿಮಣಿ ಸರ ನೋಡ್ರಿ ಎಷ್ಟು ಚಂದ ಎಷ್ಟು ಲುಕ್ಕ ಕಾಣಕಂತೈತಿ ಅಂತೇಳಿ. ಹೆಣ್ಮಕ್ಳಿಗೆ ಎಷ್ಟೇ ಬಂಗಾರದ್ದು ಮಾಂಗಲ್ಯ ಚೈನ್ ಹಾಕೊಂಡ್ರು ಅದು ಅಷ್ಟು ಕಳ ಕಾಣಿಸಂಗನ ಇಲ್ಲ ನೋಡ್ರಿ. ಇದು ಎಷ್ಟು ಚಂದ ಎದ್ದು ಕಾಣಕಂತೈತಿ ನೋಡ್ರಿ ಕರಿಮಣಿ ಸರ. ಸೊ ನನಗೆ ಆಕ್ಚುಲಿ ಬಂಗಾರದ್ದು ಮಾಂಗಲ್ಯ ಚೈನ್ಕಿಂತ ನನ್ಗೆ ಇದನ್ನ ಇಷ್ಟ ಆಗ್ತೈತಿ. ಯಾಕಂತಂದ್ರ ನೋಡ್ರಿ ಎಷ್ಟ್ ಚಂದ ಕಾಣಕಂತೈತಿ ಅಂತ ನೀವ ನೋಡ್ತಿರ್ಬೋದು. ನನಗ ಒಂದ್ ರೀತಿ ನೋಡಕ್ ಖುಷಿ ಆಗ್ತೈತಿ, ನಂಗೆ ಅದಕ್ಕಿಂತ ಇದನ್ನ ಇಷ್ಟ. ಮತ್ತೆ ಅದ್ರದ್ದು ಏನು ಪ್ರಾಬ್ಲಮ್ ಅಂದ್ರ ಫ್ರೆಂಡ್ಸ್, ಅದು ಕರಿಮಣಿ, ಇದು ಕರಿಮಣಿ ಅಂತ ನೋಡ್ರಿ, ಗೋಲ್ಡ್ ಮಂಗಲ ಚೈನ್ ಏನೈತಲ್ಲ ಅದು ಎರಡು ಎಳೆ ಇರೋದ್ರಿಂದ ಮುರಿಗ್ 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 ಆಗ್ಬಿಡ್ತೈತಿ. ಸೊ ಇದು ಹಂಗ್ ಮುರಿಗ್ ಮುರಿಗ್ ಆಗಂಗಿಲ್ಲ, ನೋಡ್ತಿರ್ಬೋದು. ಹಿಂಗ್ ಸ್ಟ್ರೇಟ್ ಇದ್ದಿದ್ದು ಸ್ಟ್ರೇಟನ ಇರ್ತೈತಿ, ನೋಡ್ತಿರ್ಬೋದು. ಇಲ್ಲಿ ನೋಡ್ರಿ, ಮುರುಗಿ ಒಟ್ಟ ಮುರುಗಿ ಬೀಳಂಗಿಲ್ಲ ಇದು. ಹಂಗಾಗಿ ನನಗಿದು ಇಷ್ಟ ಆಗ್ತೈತಿ. ಅದು ಹಿಂಗ ಎರಡೂ ದಾರನ ಹೊಸ್ತು ಹಿಂಗ ಕುಡ್ಸಿದ್ರ ಹೆಂಗ ಅದು ಒಂಥರ ತಳಕ್ ಬಳಕ್ ಬೀಳ್ತಾವ ನೋಡ್ರಿ, ಮುರಿಗ್ ಮುರಿಗ್ ಆಗತ್ತಲ್ಲ. ಸೊ ಅದು ಹಂಗ ಮಾಂಗಲ್ಯ ಚೈನು ಮುರಿಗ್ ಬೀಳ್ತೈತಿ. ನಂಗೆ ಹಂಗತ್ತೆ ಮುರಿಗ್ ಬಿದ್ರ ಒಂಥರ ಸಿಟ್ಟು ಬಂದಂಗ ಆಗ್ತೈತಿ. ಸೊ ಅದು ನಂಗೆ ಅಷ್ಟೇ ಇಷ್ಟನ ಆಗ್ಲಿಲ್ಲ ನನ್ಗ. ಇದ ಒಂದ್ ರೀತಿ ನೋಡ್ರಿ ಎಷ್ಟ್ ಚಂದ ಕಳ ಕಾಣಕಂತೈತಿ ಅಂತೇಳಿ.
ಸೊ ಹೆಂಗ್ ಕಾಣಕತ್ತೈತೆ ಅಂತ ಹೇಳ್ರಿ ಫ್ರೆಂಡ್ಸ್. ಇದ ಒಂದ್ ರೀತಿ ಲಕ್ಷಣವಾಗಿ ಕಾಣಿಸುತ್ತ, ನೋಡ್ತಿರ್ಬೋದು. ಎಷ್ಟು ತೊಲಿ ಬೇಕಾದ್ರೂ ನಾವು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡ್ರು ಇದ್ರ ಮುಂದ ಅದು ಏನೇನೋ ಅಲ್ಲ ನೋಡ್ರಿ ಫ್ರೆಂಡ್ಸ್. ಇದು ಎಷ್ಟು ಲಕ್ಷಣವಾಗಿ ಕಾಣಿಸುತ್ತ. ಸೊ ಯಾರಿಗೆಲ್ಲ ಈ ತರ ಕರಿಮಣಿ ತಾಳಿ ಸರ ಅಂದ್ರ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗ ಆಕ್ಚುಲಿ ಇತ್ತೀಚೆಗೆ ಅನ್ಸಿರೋದು ಒಂದು ವ್ಲಾಗ್ನಾಗನು ಹೇಳಿನಿ, ಶಾರ್ಟ್ ಮಾಂಗಲ್ಯ ಚೈನ್ ತಗೋಬೇಕು ಅಂತ ಅನ್ಸೈತಿ ಇದನ್ನ ಕೊಟ್ಟು ಅಂತೇಳಿ. ಒಂದೊಂದ್ ಟೈಮು ಇದ ಬೇಡ ಇದನ್ನ ಇರ್ಲಿ ಅಂತೇಳಿ ಅನಸ್ತೈತಿ. ಸೊ ಇವನ್ನ ಇನ್ನೂ ಅದಾವ ಏನದಾವಲ್ಲ ಫ್ರೆಂಡ್ಸ್ ಕೊಳವಿ ಒಂದ್ ಸ್ವಲ್ಪ ಭಾಳ ಹಳೆವಾದಂಗ ಆಗ್ಯಾವು, ಬೇಕಿದ್ರಿ ಇವನ್ನ ಕೊಟ್ಟು ಬೇರೆ ಡಿಸೈನ್ ತಗೋಬೇಕು ಅಂತೇಳಿ ಅನಸ್ತೈತಿ. ಒಮ್ಮೆ ಹಂಗ ಅನಸ್ತೈತಿ, ಒಮ್ಮೆ ಶಾರ್ಟ್ ಮಂಗಲ ಚೈನ್ ತಗೋಬೇಕು ಅಂತ ಅನಸ್ತೈತಿ. ನೋಡೋಣ, ಇವಾಗಂತೂ ಸದ್ಯಕ್ಕೆ ಆಗಂಗಿಲ್ಲ, ಮುಂದ್ ನೋಡೋಣ ಅಂತ. ಹಂಗ ಯೋಚನೆ ಮಾಡಿದ್ರ ನೂರಾ ಎಂಟು ತಿಳಿತಾವು.
ಏನು ಅರ್ಬಿ ಹೊಲಿಯಾಕ್ತೀಯ?
ಹ್ಮ್ ಹ್ಮ್ ಆಯ್ತು, ಕಜ್ಜಿ ಮಾಡೋದು.
ಕಾಜಿ ಮಾಡಾಕ್ತೀನ? ಆಯ್ತು. ಹ್ಞೂ, ನೀ ಈಚೆ ಕಡೆ ಕುಂತಿ, ಅವ್ರು ಆಚೆ ಕಡೆ ಕುಂತಾರ. ಓ ಬಂದೆ. ಆತು ಹೋಮ್ವರ್ಕ್. ನೀನು ಬರ್ಯಾಕಾಗವಲ್ಲವ ಯಾಕೆ? ಹಾಂ, ನೀ ಬಡ ಬಡ ಬರೀ ಕರ್ಕೊಂಡು ಹೋಕ್ಕೀನಿ ಈಗ. ಹಾಂ, ಮತ್ತೆ ನಾ ಹಂಗೆ ಹೋಕ್ಕಿ ನೋಡು ಒಬ್ಬನ. ಕಾಲು ನೋವು ಹೆಂಗೈತಿ?
ಕಾಲು ಅಡ್ಡಾಡಿದ್ರ ನೋವು ಬರ್ತೈತಿ.
ಹ್ಞೂ ಬರ್ತೈತಿ.
ಹ್ಮ್
ಸಾಸ್ವಿನಿ ಎಳ್ಳಿನ ಹಚ್ಚಿನಾಟ ಇವತ್ತು ಒಂದು ದಿವಸ
ಹಚ್ಕೊಂದಿನಿ ಮುಂಜಾನೆ
ಸ್ವಲ್ಪ ಸ್ವಲ್ಪ ಜಾಸ್ತಿ ಎರಡು ಹೊತ್ತು ಹಚ್ಕೋ. ಹ್ಞೂ,
ಹಚ್ಕೊಂಡಿನಲ್ಲಮ್ಮ, ನಿನ್ನೆ ಹಚ್ಕೊಂಡಿನಿ ಎರಡೊತ್ತು, ಮತ್ತ ಇವತ್ತು
ಸುಮ್ಮನೆ ಸುಮ್ಮನೆ ಕುಂತಲ್ಲೇ ಕಾಲು ಮತ್ತೆ ನಡ್
ಹಿಂಗ್ ಕುಂತೀನಿ, ಹಿಂಗ್ ಟರ್ನ್ ಹಂಗಿನ ಅಷ್ಟ
ಹ್ಞೂ, ಕುಂತಲ್ಲೇ ಮಾಡ್ಕೊಂಡಿ ನೋಡ.
ಕುಂತಲ್ಲೇ ಮಾಡ್ಕೊ. ನನಗ ಅದ ಅಜಾಬ್ ಆಗ್ಬಿಟ್ಟೈತಿ, ಏನಿದು ಹಿಂಗತೆ ಮಾಡ್ಕೊಂತೀರಲ್ಲ ಮುಂಜಾನೆ ಬಂದ್ ಮುಂದ್ ಮುಂಜಾನೆ ಅಂತ ನನಗ ಒಂಥರ ವಿಚಿತ್ರ ಆಗ್ಬಿಡುತ್ತ.
ಹ್ಞೂ,
ನಿನ್ನೆ ಹೆಂಗಪ್ಪ ಮಾಡೋದು, ಒಳಗೇನಾರ ಎಲುಬು ಏನಾರ ಏನಾತು ಏನೋ ಅಂತಂದ್
ಏನ ಏನಾಗಿರೋದಿಲ್ಲ. ಅಲ್ಲೇ ನರ ನರ ನರಗಳು ಸ್ವಲ್ಪ ಕ್ರಾಸ್ ಕಾಲು ಕ್ರಾಸ್ ಇರ್ತಾರೆ.
ನರಗಳಲ್ಲ ಎಲುಬು ಅದು ಸ್ವಲ್ಪ ತಿರುಗ್ದಂಗ ಆಗೈತ್ ಅಂತ ಅನಸ್ತ ನನಗ.
ಹ್ಞೂ
ಹಿಂಗ್ ಹಿಂಗ ಹಿಂಗ್ ಕುಂತಿನ, ಹಿಂಗ ಹಿಂಗ್ ಕಾಲಿಟ್ಟಿನಿಲ್ಲ, ಕಾಲಿಟ್ಟು ಹಿಂಗ್ ತಿರ್ಗಿನಿಲ್ಲ, ಆ ಕಾಲು ಇದು ಮೊಣಕಾಲ್ ಅಂತ ಅನ್ಕೋ, ಇದು ಕಾಲ್ ಹಿಂಗ್ ಹೋತು, ಹಿಂಗಾತದು.
ಹ್ಞೂ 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 ಟರ್ನ್ ಹೌದಳ. ಏನಾಗಲ್ಲ, ಹೋಗುತ್ತೆ. ನಮ್ಮ ನಮ್ಮೆಲ್ಲ ಕಾಲು ಮೊದಲು ಒಳದು ಬಾ ಬಾಯಿ ಬಾತದ್ದು.
ಹ್ಮ್
ಮತ್ತು ಅಜ್ಜ ತಿಕ್ಕಿ ಕೊಬ್ಬರಿ ನೆಚ್ಚಿ ತಿಕ್ಕಿ ಮಾಡಿದ. ಇದೇನು ಬಾವಿಲ್ಲ, ಏನೂ ಇಲ್ಲ.
ಹ್ಮ್ ಬಾವೇನಿಲ್ಲ.
ಅಷ್ಟೇ ಹೋಗುತ್ತಲ್ಲ.
ಹ್ಮ್ ಹಿಂಗ ಹಿಂಗ ಹೆಜ್ಜೆ ಇಡುವಾಗ, ಕುಂತ ಏಳುವಾಗ, ನಿಂತು ಕುಂದ್ರುವಾಗ ಆಕತ್ತಿತ್ತದ.
ಹ್ಮ್ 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 ಹೋಗುತ್ತಾವ.
ಅದ್ರಾಗ ನಾ ಜಂಪರ್ ಹೊಲ್ದಿನಿ, ಹುಡ್ರನ್ನ ಕಳ್ಸುದು. ಸಂಜೆ ಮುಂದ ಇದು ಮಧ್ಯಾಹ್ನ ಮ್ಯಾಗ ಸ್ವಲ್ಪ ಜೋರ ಆತು.
ಹ್ಮ್
ಮತ್ ಇವತ್ತುನು.
ಹೋಗುತ್ತ.
ಓ ಮೈ ಗಾಡ್, ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಸಾಲಾಗ ಇರ್ಬಿ ಹೆಂಗೆ ಹೊಂಟಾವು ಅಂತೀವಿ ನೋಡ್ತಿರ್ಬೋದು. ಬಂದು ಊಟ ಮಾಡಕ್ಕಂತೇಳಿ ಬರ್ತೀನಿ. ಇಲ್ಲಿ ನೋಡಿದ್ರೆ ಈ ಪರಿ ಇರ್ಬಿ ಸಾಲು ಹೊಂಟೈತಿ ನೋಡ್ರಿ. ಇರ್ಬಿ ಸಾಲು ಎಲ್ಲಿ ಹೊಂಟೈತೆ ಅಂದ್ರೆ ಇಲ್ಲಿ ಹೊಂಟೈತಿ ನೋಡ್ರಿ. ಈ ಇರ್ಬಿ ಸಾಲು ಮೊದಲು ಎಲ್ಲಿಂದ ಬಂದಿದ್ದಾರೆ ಫ್ರೆಂಡ್ಸ್ ನೋಡ್ರಿ. ಇಲ್ಲಿಂದ ಮಿಕ್ಸಿ ಜಾರ್ ಕೆಳಗೆ ಹೊಂಟೈತಿ. ಮತ್ತು ಇಲ್ಲೇ ಓ ಮೈ ಗಾಡ್, ಇಲ್ಲೆಲ್ಲ ಬಂದವನ. ಇಲ್ಲಿ ನೋಡೇ ಇಲ್ಲಿ ಇವನ್ನ ನೋಡ್ರಿ, ಇಲ್ಲಿಂದ ಬಂದವು. ಆ್ಯಕ್ಚುಲಿ ಮೊನ್ನೆನ ಇಲ್ಲೇ ಬಂದಿದ್ದು, ಈಗ ರೀಸೆಂಟಾಗಿ ಹ್ಞೂ ಎಸ್ ಇಲ್ಲೇ ಐತೆ ನೋಡ್ರಿ ಇರ್ಬಿ ಗೂಡು. ಇಲ್ಲಿಂದ ಬಂದವು. ಇಲ್ಲಿಂದ ಗ್ಯಾಸ್ ಕಟ್ಟಿ ಮ್ಯಾಗ ಹತ್ಯಾವ ನೋಡ್ರಿಪ್ಪ. ಇವಕ್ಕೆ ಈಗ ಏನು ಮಾಡ್ಬೇಕ್ರಿ? ಆ್ಯಕ್ಚುಲಿ ಹಿಂಗೆ ಇರ್ಬಿ ಬಂದ್ರೆ ಅವಕ್ಕೆ ಸಕ್ಕರೆ ಹಾಕಬೇಕು ಅಂತ ಹೇಳ್ತಾರೆ. ತಡ್ರಿ, ಸಕ್ಕರೆ ಹಾಕೋಣಂತ ನೋಡ್ರಿ. ಇಲ್ಲೇ ಹಾಕ್ಬಿಡ್ತೀನಿ ಸಕ್ಕರೆ, ಯಾಕಂದ್ರೆ ಮನೆ ತುಂಬ ಹರಡ ಇವು ಸಕ್ ಇರಿವಿ. ಸೊ ಮನೆ ತುಂಬ ಹಾಕೋಂತ ಕುಂದ್ರಕ್ಕೆ ಆಗಂಗಿಲ್ಲ. ಇವು ಎಲ್ಲಿಂದ ಏನು ಚಲೋ ಆಗಿಲ್ಲ ಫ್ರೆಂಡ್ಸ್ ಇರಿವಿ. ಸೊ ಅಲ್ಲೇ ಹಾಕಿದ್ರಾಯ್ತು ಅಂತ ಇಲ್ಲೇ ಹಾಕೇನಿ. ಆ್ಯಕ್ಚುಲಿ ಇಲ್ಲಿ ಎಲ್ಲ ಇರಿವಿ ಈಗ ಅತ್ತ ಹೋಗ್ಯಾವು, ಅದಕ್ಕೆ ಇಲ್ಲಿ ಕಡಿಮೆ ಆಗ್ಯಾವು. ಇರುವಲ್ದಕ್ಕ ಇಲ್ಲೇ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಇರಿವೆಲ್ಲ ಇಲ್ಲೇ ಬಂದ್ಬಿಟ್ಟಾವ ಅಷ್ಟು ನೋಡ್ತಿರ್ಬೋದು. ಸಾಲು ಹಿಡಿದು ಅಷ್ಟು ಕೌಂಟರ್ ಟಾಪ್ ಮ್ಯಾಗ ಬಂದ್ಬಿಟ್ಟ ನೋಡ್ರಿ. ಇವು ಸಾಲು ಹಿಡಿದು ಹೆಂಗೆ ಹೊಂಟ ನೋಡ್ರಿ, ಅದ ಒಂದು ರೀತಿ ಆಶ್ಚರ್ಯ ಅನಿಸ್ತೈತಿ. ಆ್ಯಕ್ಚುಲಿ ಮೊನ್ನೆ ಹಿಂಗೆ ಬಂದಿದ್ದು, ಅವತ್ತು ನೀವು ಹಿಂಗೆ ವಿಡಿಯೋ ಮಾಡಬೇಕು ಅಂತೇಳಿ ಅಂದ್ಕೊಂಡೆ. ಆ್ಯಕ್ಚುಲಿ ಅವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂತಂದ್ರೆ ವಿಡಿಯೋ ಎಡಿಟ್ ಮಾಡಿ ಡೌನ್ಲೋಡಿಗೆ ಇಟ್ಟಿದ್ದೆ. ಸೊ ಆ ಟೈಮ್ನಾಗ ಕ್ಯಾಮ್ರಾ ಯೂಸ್ ಮಾಡೋಕೆ ಬರೋಂಗಿಲ್ಲ. ಹಾಗಾಗಿ ನಾನು ಅದು ವಿಡಿಯೋ ಡೌನ್ಲೋಡ್ ಆಗುತ್ತಲೇನ ಇರಿವೆಲ್ಲ ಹೋಗೇ ಬಿಟ್ಟಿತ್ತು. ಸೊ ಇವತ್ತು ನೋಡ್ರಿ, ನಾ ಈಗ ನೋಡ್ರಿ ಇನ್ನೂ ವಿಡಿಯೋ ಮಾಡಕ್ಕಂತೀನಿ, ಆದರೂ ನೋಡಿ ಇನ್ನೂ ಬರೋದು ಬರೋದನ್ನ ಮಾಡಕತ್ತಾವ. ಈಗ ನಾ ಊಟ ಮಾಡ್ತೀನಿ, ಊಟ ಮಾಡತ್ಲೇನ ಹೋಗ್ತಾ ಇವು.
ಓಕೆ ಫ್ರೆಂಡ್ಸ್, ಬ್ಲೌಸ್ಗೆ ಕಾಜಿ ಗುಂಡಿ ಎಲ್ಲ ಹಚ್ಚಿದ್ದಾಯಿತು. ಸೊ ಮನೆ ಖಾಲಿ ಖಾಲಿ ಐತಿ. ಏನು ಅನ್ವಿತ ಹೋಮ್ವರ್ಕ್ ಮಾಡಕತ್ತಾಳೇನೋ ಅಂತ ಬಂದು ನೋಡಿದ್ರ ಮಕ್ಕಳು ಮತ್ತು ಹಸ್ಬೆಂಡ್ ಗಿರ್ನಿಗೆ ಹೋಗಿದಾರ. ಸೊ ಹಿಟ್ಟು ಹಾಕ್ಸ್ಕೊಂಬರಾಕಂತೇಳಿ ಜೋಳದ ಹಿಟ್ಟು. ನಾನು ಇವಾಗ ಊಟ ಮಾಡಬೇಕು. ಅವ್ರದ್ದು ಎಲ್ಲರದು ಊಟ ಆಗೈತಿ, ಮಕ್ಕಳದು ಮತ್ತು ಹಸ್ಬೆಂಡ್ದು. ಇವಾಗ ನಾನು ಊಟ ಮಾಡ್ತೀನಿ. ಊಟ ಮಾಡಿ ಕಾಲಿಗೆ ಎಣ್ಣೆ ಹಚ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ಲಾದರೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.